ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ Samskara vijnana ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ಸೋಮವಾರ, ಮಂಗಳವಾರ ಮತ್ತು ಬುಧವಾರ ದಿವಸ ಎಲ್ಲ ಸಂಚಿಕೆಯಲ್ಲಿ ನಿದ್ರಾ ಸಂಸ್ಕಾರದ ಬಗ್ಗೆ ಹೇಳಿದೆ. ನಿದ್ರೆ ಹೇಗೆ ಮಾಡಬೇಕು, ಆ ಸಂಸ್ಕಾರದಲ್ಲಿ ಏನು ಸೈನ್ಸ್ ಇದೆ, ಏನು vijnana ಇದೆ ಅನ್ನೋದನ್ನು ವಿಷ್ಣು ಪುರಾಣ, ಪರಾಶರ ಸಂಹಿತೆ ಮತ್ತು ಮನುಶ್ರುತಿಯಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ನಾನು ಕಂಡಂಥ ಕೆಲವು ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ಕೂಡ ನಾನು ನಿದ್ರೆ ಮಾಡುವಾಗ ಆ ನಿದ್ರಾ ಅನ್ನೋ ಒಂದು ಆಚಾರನ, ನಿದ್ರೆ ಅನ್ನೋದೊಂದು ಕ್ರಿಯೆ, ಆ ಕ್ರಿಯೆನ ಯಾವ ರೀತಿ ನಾವು ಆಚರಣೆ ಮಾಡಬೇಕು ಅನ್ನೋದನ್ನು ವಿಚಾರ ಮಾಡಬೇಕು ಇವತ್ತು. ನಾನು ಆಗಲೇ ಹೇಳಿದೆ, ವಾಸ್ತುಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ಎರಡನ್ನೂ ನಾನು ಕಳೆದ ಸಂಚಿಕೆಯಲ್ಲಿ ಮರ್ಜ್ ಮಾಡಿ ಹೇಳಿದ್ದೆ. ದಕ್ಷಿಣ ದಿಕ್ಕಿನಲ್ಲಿ ಯಮ ದಿಕ್ಪಾಲಕ, ಆತನ ಹೆಂಡತಿ ಶ್ಯಾಮಲಾದೇವಿ ಇರ್ತಾರೆ. ಮತ್ತು ಆ ದಿಕ್ಕಿಗೆ ದಕ್ಷಿಣಕ್ಕೆ ಅಧಿಪತಿ ಕುಜಗ್ರಹ, ಕುಜ ಯಾವಾಗಲೂ ಅಗ್ನಿತತ್ವವನ್ನು ಕೊಡ್ತಾನೆ. ಮತ್ತು ಜಯವನ್ನು ಕೊಡುವಂಥ ವಿಶೇಷವಾದಂಥ ದಿಕ್ಕು ದಕ್ಷಿಣಕ್ಕೆ ತಲೆ ಹಾಕಿ ಮಲಗಿದ್ರೆ ಅಂತ ಹೇಳಿದ್ದೆ. ಹಾಗೆ ವಾಸ್ತುಶಾಸ್ತ್ರದಲ್ಲಿ ಕು ಉತ್ತರಕ್ಕೆ ದಿಕ್ಪಾಲಕ ಕುಬೇರ, ಅವನ ಹೆಂಡತಿ ಚಿತ್ರಲೇಖ ಅಂತೇಳಿ. ಇವರಿಬ್ಬರು ನೋಡ್ಕೊಳ್ಳೋಕ್ಕೆ ಬುಧಗ್ರಹ ಇರ್ತಾನೆ. ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ಬುಧ ಬುದ್ಧಿಕಾರಕ, ಬುಧ ಧನಕಾರಕ, ಧನವನ್ನು ಕೊಡ್ತಾನೆ ಆ ಮಲಗಿದ್ದಾಗ ಆ ಮನೆಯಲ್ಲಿ. ಮತ್ತು ನಮ್ಮಲ್ಲಿರತಕ್ಕಂಥ ನೆಗೆಟಿವ್ ಎನರ್ಜಿನೆಲ್ಲ ಭೂಮಿ ಸಕ್ ಮಾಡುತ್ತೆ, ಅದರಿಂದ ಉತ್ತರ ಭೂತತ್ವವಿದೆ, ಉತ್ತರ ದಿಕ್ಕಿನಲ್ಲಿ ಭೂತತ್ವ ಇದೆ ಅಂತ ಹೇಳಿದ್ದೆ. ಇದ್ರ ಜೊತೆಗೆ ನಾವು ಮಲಗಿದಾಗ ರಾತ್ರಿ ಹೊತ್ತು ಮೆಲೋಟೋನಿನ್ ಅನ್ನೋ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗುತ್ತೆ ಪೀನಲ್ ಗ್ಲ್ಯಾಂಡಿಂದ ಅಂತ ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೆ. ಯಾವಾಗ ನಮ್ಮ pineal gland melatonin hormones produce ಮಾಡುತ್ತೋ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋದು ಹೇಗೆ ಅಂತ ಭಾಳ ಗಂಭೀರವಾಗಿ ಸೊಗಸಾಗಿ ಪುರಾಣ, ವಿಷ್ಣು ಪುರಾಣ ಮತ್ತು ಪರಾಶರ ಸಂಹಿತೆ ಹೇಳಿದ್ದಾರೆ. ಇವತ್ತಿನ ಸೈನ್ಸು ಆ ಪೀನಲ್ ಗ್ಲ್ಯಾಂಡ್ ಪ್ರೊಡ್ಯೂಸ್ ಮಾಡೋ ಒಂದು ಹಾರ್ಮೋನ್ಗೆ ಮೆಲೋಟೋನಿನ್ ಅಂತ ಹೆಸರಿಟ್ಟರು. ಅವತ್ತಿನ ಕಾಲದಲ್ಲಿ ನಿದ್ರಾರಸ ಅಂತ ಕರ್ತಿದ್ದಾರೆ ಅದಕ್ಕೆ. ಹೇಗೆ ಮಲಗಿದ್ರೆ ಆ ಹಾರ್ಮೋನ್ಸು ನಮಗೆ ಭಾಳ ಅನುಕೂಲವಾಗಿ ಪ್ರೊಡ್ಯೂಸ್ ಮಾಡಿಕೊಡುತ್ತೆ ಅನ್ನೋದು ಒಂದು ಭಾಳ ವಿಶೇಷವಾದಂಥ ಗಂಭೀರವಾದಂಥ ಒಂದು ಪ್ರಶ್ನೆ. ಎಲ್ಲರೂ ಮಲಗ್ತಾರೆ, ಕೆಲವರು ತಿಪ್ಪೆಗುಂಡಿಲ ಹತ್ರ ಮಲಗಿದ್ರು ನಿದ್ದೆ ಬಂದುಬಿಡುತ್ತೆ, ಆ ಸಂತೆ ಒಳಗೆ ಮಲಗಿದ್ರು ನಿದ್ದೆ ಬಂದುಬಿಡುತ್ತೆ, ಕೆಲವ್ರಿಗೆ ಎ ಸಿ ಹಾಕಿದ್ರು ನಿದ್ದೆ ಬರೋಲ್ಲ, ಒಳ್ಳೆ ಡನ್ಲಪ್ ಬೆಡ್ ಮೇಲೆ ಮಲಗಿದ್ರು ಕೂಡ ನಿದ್ದೆ ಬರೋಲ್ಲ, ಒಳ್ಳೆ ಕಂಬಳಿ ಹಾಕೊಂಡು ಮಲಗಿದ್ರು ನಿದ್ದೆ ಬರೋಲ್ಲ, ಒಳ್ಳೆ ಪ್ರಶಾಂತವಾದ ಜಾಗದಲ್ಲಿ ಮಲಗಿದ್ರು ಕೂಡ ನಿದ್ದೆ ಬರೋದಿಲ್ಲ. ಕೆಲವರಿಗೆ ಆ ಗುಡಿಸ್ಲಲ್ಲಿ, ಬಚ್ಚಲ ಮನೆಯಲ್ಲಿ, ಆ ಪಕ್ಕ ತಿಪ್ಪೆಗುಂಡಿ ಪಕ್ಕ ಎಲ್ಲಿ ಏನಾದ್ರು ಮಲಗಿ ಸಾಕು ನಿದ್ದೆ ಬಂದುಬಿಡುತ್ತೆ. ಬಸ್ನಲ್ಲಿ ಕೂತ್ರೆ ಸಾಕು ನಿದ್ದೆ ಬಂದುಬಿಡುತ್ತೆ, ಕಾರಲ್ಲಿ ಹೋಗ್ತಿದ್ದಂಗೆ ನಿದ್ದೆ ಬಂದುಬಿಡುತ್ತೆ. ಅದೇ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೊಗೊಂಡ್ರೂ ಕೂಡ ನಿದ್ದೆ ಬರೋದಿಲ್ಲ. ನೋಡಿ ಎಂಥ ವಿಚಿತ್ರವಾದಂಥ ಬಾಡಿ ಮೆಟಬಾಲಿಸಮ್. ನಮ್ಮ ಶರೀರವನ್ನು ಯಾಕೆ ಹಿಂಗಾಗ್ತಿದೆ ಅಂತಂದರೆ, ನಮ್ಮ ಶರೀರಕ್ಕೆ ಎಷ್ಟು ಬೇಕೋ ಮ್ಯಾಗ್ನೆಟಿಕ್ ಫೀಲ್ಡು ಅಷ್ಟು ನಮ್ಮಲ್ಲಿ ತಗೊಳ್ತಾ ಇಲ್ಲ ನಾವು. ಕಾರಣ, ನಾವು ಸರಿಯಾದ ಸಮಯಕ್ಕೆ ತಿಂಡಿ ತಿನ್ನಲ್ಲ, ಸರಿಯಾದ ಸಮಯಕ್ಕೆ ಊಟ ಮಾಡಲ್ಲ, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡೋದಿಲ್ಲ. ಸ್ಲೀಪಿಂಗ್ ಸೈಕಲ್ ಡಿಸಾರ್ಡರ್ಸ್ ಬಂದ ತಕ್ಷಣ ಏನಾಗ್ಬಿಡುತ್ತೆ, ನೀವು ಎಷ್ಟೇ ಟ್ಯಾಬ್ಲೆಟ್ಸ್ ತೊಗೊಂಡ್ರೂ ನಿದ್ದೆ ಬರೋದಿಲ್ಲ. ಒಂದೆರಡು ದಿನ ಆಯಿತು, ವಾರ ಆಯಿತು, ಒಂದು ತಿಂಗಳಾಯಿತು, ಆರು ತಿಂಗಳಾಯಿತು, ಆದರೂ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೊಗೊಂಡು ನಿದ್ದೆ ಬರ್ತಿಲ್ಲ ಅಂದರೆ ಮಾತ್ರೆಯಲ್ಲಿ ದೋಷ ಇದೆಯೋ, ಅಥವಾ ನಿಮ್ಮ ಮಾತ್ರೆ ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆಗ್ತಿಲ್ವೋ, ಅಥವಾ ನಿಮಗೆ ಮಲಗಿರೋ ಜಾಗ ಅಥವಾ ನೀವು ಮಲಗ್ತಾ ಇರೋ ರೀತಿ ಎರಡೂ ಸರಿ ಇಲ್ವೋ ಅನ್ನೋದನ್ನು ಚೆಕ್ ಮಾಡಬೇಕು. ಅದೇ ವಿಚಾರ. ಈ ಸಂಸ್ಕಾರದಲ್ಲಿ ವಿಚಾರ ಮಾಡಬೇಕು ಭಾಳ ಚೆನ್ನಾಗಿ. ನಾನು ಇಷ್ಟೆಲ್ಲ ಊಟ ಮಾಡ್ತೀನಿ, ಒಳ್ಳೆ ಡನ್ಲಪ್ ಬೆಡ್ ಇದೆ, ಎ ಸಿ ಇದೆ, ಫ್ಯಾನ್ ಇದೆ, ಮತ್ತು ಒಳ್ಳೆ ಸೊಳ್ಳೆ ಪರ್ದ ಇಟ್ಕೊಂಡಿದ್ದೀನಿ, ಒಳ್ಳೆ ವಾಸ್ತಿರೋ ಮನೇಲಿ ಮಲಗಿದ್ ಇದೆ, ಆದರೂ ನಂಗೆ ನಿದ್ದೆ ಬರ್ತಿಲ್ಲ ಅನ್ನೋದು ಏನಕ್ಕೆ ಅನ್ನೋದು ವಿಚಾರ ಮಾಡಬೇಕು. ವಿಚಾರ ಮಾಡೋಕೆ ಹೊರಟಾಗ ಎಲ್ಲೋ ಸಂಸ್ಕಾರ ಗೊತ್ತಾಗುತ್ತೆ ಮಿಸ್ ಆಗಿದೆ ಅಂತ. ನೋಡಿ, ಇದೇ ವಿಜ್ಞಾನ. ಈ ನಿದ್ರಾ ಸಂಸ್ಕಾರದಲ್ಲಿ ವಿಜ್ಞಾನವನ್ನು ನಾವು ನೆಗ್ಲೆಕ್ಟ್ ಮಾಡಿದ್ರೆ, ವಿಜ್ಞಾನವನ್ನು ಮರೆತು ಬಿಟ್ಟರೆ, ವಿಜ್ಞಾನ ಕಡೆ ಗಮನ ಕೊಡಲಿಲ್ಲ ಅಂದರೆ ನೀವು ಎಷ್ಟೇ ಇಷ್ಟು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೊಗೊಂಡ್ರು ನಿದ್ದೆ ಬರೋದಿಲ್ಲ. ಎಂಥ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ವಾಸ್ತುನ ಹೋಗಿ ಮಲಗಿದ್ರು ಕೂಡ, ಆ ವಾಸ್ತು ಹಂಡ್ರೆಡ್ ಪರ್ಸೆಂಟ್ ಇದ್ರೂ ಕೂಡ ನಿದ್ದೆ ಬರೋದಿಲ್ಲ. ನೋಡಿ, ಇದೇ ಭಗವಂತನ ಸೃಷ್ಟಿ, ಇದೇ ಆಚಾರ, ಇದೇ ವಿಚಾರ, ಇವುಗಳ ಸಂಗಮವೇ ನಿದ್ರಾ ಸಂಸ್ಕಾರ. ಆದ್ದರಿಂದ ನಿದ್ರೆ ಮಾಡಬೇಕಾದ್ರೆ ಬಾಡಿ ಎಕಾಲಜಿ ಚೆನ್ನಾಗಿರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಬಾಡಿ ಎಕಾಲಜಿ ಅಂದ್ರೇನು? ಕೆಲವರು ಮಲಗ್ತಾರೆ, ರಂಗ ಅಂತ ಮಲಗ್ಬಿಟ್ಟು ಕೈಲಿ ಹಿಂಗೆ ಇಟ್ಕೊಂಡು ಮಲ್ಕೊಂಬಿಡ್ತಾರೆ ಹಣೆ ಮೇಲೆ. ಇದು ಒಂದು ಅಡಿಷನಲ್ ಪ್ರೆಷರು, ಎಲ್ಲಿಗೆ ಹಾರ್ಮೋನ್ಸ್ ಪ್ರೊಡ್ಯೂಸ್ ಮಾಡಲಿಕ್ಕೆ ತುಂಬ ಡಿಸ್ಟರ್ಬ್ ಆಗಿ ಇದ್ರ ಪ್ರೆಷರು, ಇದ್ರ ಮ್ಯಾಗ್ನೆಟಿಕ್ ಎನರ್ಜಿ ಹಿಂಗೆ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಎರಡು ಕೈಗಳನ್ನ ಮುದುರ್ಕೊಂಬಿಟ್ಟು ಮಲ್ಕೊಂಬಿಡ್ತಾರೆ, ಅಥವಾ ಹಿಂಗೆ ಮಲ್ಕೊಂಬಿಡ್ತಾರೆ ಹೀಗೆ. ಕೆಲವರು ಮಲ್ಕೋತಾರೆ, ಎರಡು ಕೈ ಹಿಂಗೆ ಇಟ್ಕೊಂಬಿಟ್ಟು ಈ ಮೂಗು ಹತ್ರ ಹಿಂಗೆ ಮಲ್ಕೊಂಡ್ ಮಲ್ಕೊಂಬಿಡ್ತಾರೆ, ಉಸಿರಾಟನೇ ಹೋಗೋಕೆ ಪ್ಯಾಸೇಜೇ ಕ್ಲಿಯರ್ ಆಗಲ್ಲ, ಹಿಂಗೆ ಮಲ್ಕೊಂಬಿಡ್ತಾರೆ ಕೆಲವರು ಈ ಥರ. ಇನ್ನೊಬ್ರು ಕೆಲವ್ರು ಏನು ಮಾಡ್ತಾರೆ, ಎರಡು ಕೈಯನ್ನು ಕಟ್ಬಿಟ್ಟು ಹಿಂಗೆ ಬಂಧ ಮಾಡಿಬಿಡ್ತಾರೆ. ಇದಕ್ಕೆ ಸ್ವಸ್ತಿಕ ಅಂತಾರೆ ಸಂಸ್ಕೃತದಲ್ಲಿ. ಸ್ವಸ್ತಿಕ ಬಂದ್ರ ನಿದ್ರಾ ಅವಸ್ಥೆಯಲ್ಲಿ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ. ಹಾರ್ಟ್ಗೆ ಲಂಗ್ಸ್ಗೆ ಬ್ಲಡ್ ಸರ್ಕ್ಯುಲೇಷನ್ನೇ ಆಗಲಿಲ್ಲ. ಇದು ಬಾಡಿ ಎಕಾಲಜಿ ಅಥವಾ ಬಾಡಿ ಲ್ಯಾಂಗ್ವೇಜ್ ಅಂತ ಕರೀತಾರೆ. ಯಾವಾಗ ನಾವು ಎಡಭಾಗಕ್ಕೆ ತಿರ್ಕೊಂಡು ಮಲ್ಕೊಳ್ತೀವೋ ಆ ಮೆಲೋಟಿನ್ ಹಾರ್ಮೋನ್ಸ್ ಏನಾಗುತ್ತೆ, ಸರಾಗವಾಗಿ ಥೈರಾಯ್ಡು, ಪ್ಯಾರಾಥೈರಾಯ್ಡು, ಲಂಗ್ಸು, ಹಾರ್ಟ್ಗೆ ಈಸಿಯಾಗಿ ಪಾಸ್ ಆಗುತ್ತೆ. ಎಲ್ಲಿಂದ ಪಾಸೇಜ್ ಆದಂಥ ರಕ್ತ ಕಿಡ್ನಿಗೆ ಹೊಟ್ಟೋಗುತ್ತೆ. ರಕ್ತಕ್ಕೆ ರಾತ್ರಿ ಹೊತ್ತು ಕಿಡ್ನಿ ಚೆನ್ನಾಗಿ ಹರಿದ್ರೆ ಬೆಳಗ್ಗೆ ಹೊತ್ತು ಚೆನ್ನಾಗಿ ವರ್ಕ್ ಮಾಡೋದು. ಆದ್ದರಿಂದ ಪ್ರತಿಯೊಬ್ಬರು ಮಲಗುವಾಗ ಈ ಬಾಡಿ ಎಕಾಲಜಿ ಅಂದರೆ ನಿದ್ರಾ ಭಂಗಿ, ಅದಕ್ಕೆ ಸ್ಲೀಪಿಂಗ್ ಪಾಶ್ಚರ್ಸ್ ಅಂತ ಕರೀತಾರೆ ಮೆಡಿಕಲ್ ಸೈನ್ಸಲ್ಲಿ. ಆ ಸ್ಲೀಪಿಂಗ್ ಪಾಶ್ಚರ್ಸ್, ನಿದ್ರಾ ಭಂಗಿಯನ್ನು ಸರಿಯಾಗಿ ನಾವು ಆಚರಿಸಿಲ್ಲ ಅಂದರೆ, ಸಂಪ್ರದಾಯ ಪ್ರಕಾರ ಮಲಗಲಿಲ್ಲ ಅಂದರೆ ಇನ್ಸೋಮಿಯಾ ಕಾಯಿಲೆ ಬಂತು. ಇನ್ಸೋಮಿಯಾ ಕಾಯಿಲೆ ಬಂದಾಗ ಎಲ್ಲ ಥರ ಕಾಯಿಲೆ ಬಂದುಬಿಡುತ್ತೆ, ಹಾರ್ಟು, ಲಂಗ್ಸು, ಕಿಡ್ನಿದೆಲ್ಲ ಬರುತ್ತೆ. ಆದ್ದರಿಂದ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂದರೆ, ಮೊಟ್ಟ ಮೊದಲನೇದಾಗಿ ನೀವೇನಾದ್ರು ಮಲಗಬೇಕಾದ್ರೆ ಮೊದಲು ಎಡಭಾಗಕ್ಕೆ ತಿರ್ಕೊಂಡು ಮಲ್ಕೊಳ್ಳಿ ಅಂತ ಹೇಳ್ತಾರೆ.
ಎಡಭಾಗಕ್ಕೆ ತಿಳಿ ಎಡಮಗ್ಗಲು ಅಂತ ಕನ್ನಡದಲ್ಲಿ ಹೇಳ್ತಾರೆ. ಎಡಭಾಗಕ್ಕೆ ಮೊಗ್ಗಲಾಗಿ ಈ ರೀತಿ ಮಲ್ಕೊಂಡಾಗ ನಮಗೆ ಬ್ಲಡ್ ಸರ್ಕ್ಯುಲೇಷನ್ನು, ರೆಸ್ಪಿರೇಟರಿ ಸಿಸ್ಟಮ್ಮು ಮತ್ತು ಎಕ್ಸ್ಕ್ರಿಟರಿ ಸಿಸ್ಟಮ್ ಏನು ಮೂತ್ರ ಮಲ ಎಲ್ಲ ವಿಸರ್ಜನೆ ಆಗೋದಿಲ್ಲ ರಾತ್ರಿ ಹೊತ್ತು ಹಾಸಿಗೆ ಮೇಲೆ ಮಲಗಿದಾಗ. ಮತ್ತು ಸ್ವೆಟ್ಟು, ಬೆವರು ಒಂದು ಎಕ್ಸ್ಕ್ರಿಟರಿ ಸಿಸ್ಟಮ್. ಎಡಭಾಗಕ್ಕೆ ಮಲ್ಕೊಳ್ತಾರೋ ಬಗ್ಗಿ ಮಗ್ಲಾಗಿ ಮಲ್ಕೋತಾರೋ ಹೆಚ್ಚಿಗೆ ಬೆವರು ಬರೋದಿಲ್ಲ, ರಾತ್ರಿ ಹೊತ್ತು ಹಾಸಿಗೆ ಮೇಲೆ ರಿಸಸ್ ಮಾಡಲ್ಲ, ರಾತ್ರಿ ಹೊತ್ತು ಹಾಸಿಗೆ ಮೇಲೆ ಮಲ ವಿಸರ್ಜನೆ ಆಗೋದಿಲ್ಲ, ಮತ್ತು ಗಂಡಸರು ಶೀಘ್ರ ವೀರ್ಯಸ್ಖಲನ ಆಗೋದಿಲ್ಲ. ನೈಟ್ ಫಾಲ್ ಅಂತ ಕರೀತಾರೆ ಮೆಡಿಕಲ್ ಸೈನ್ಸಲ್ಲಿ. ಗಂಡಸರಿಗೆ ಇದ್ದಕ್ಕಿದ್ದಾಗ ಸ್ಪರ್ಮ್ ಸೀಚು, ಸೆಮೆನ್ ಸೀಚು ಔಟ್ ಆಗಿಬಿಡುತ್ತೆ. ಯಾತಕ್ಕೆ? ರೈಟ್ ಸೈಡಲ್ಲಿ ಮಲಗಿದ್ರೆ. ಆದ್ದರಿಂದ ಮಲಗುವಾಗ ನಿದ್ರಾ ಪ್ರಾರಂಭ ಹೆಂಗೆ ಮಾಡಬೇಕು ಅಂತಂದರೆ ಇದು ಆಚಾರ. ಸಂಸ್ಕಾರದಲ್ಲಿ ಮೊದಲನೇದು ಆಚಾರ. ಎಡಮಗ್ಲಾಗಿ ಮಲಗಬೇಕು, ಎಡಭಾಗಕ್ಕೆ ಮಲಗಿ ಆಮೇಲೆ ನಿಮಗೆ ಟೈರ್ಡ್ ಆಯಿತು ಅಂದರೆ ನಿಮ್ಗೆ ಅರಿವಿಲ್ದಂಗೆ ಬಾಡಿ ಬಲಭಾಗಕ್ಕೆ ತಿರ್ಕೊಂಡು ಮಲ್ಕೊಂಬಿಡುತ್ತೆ. ಯಾವಾಗ ಎಡಭಾಗದಲ್ಲಿ ನೀವು ಐದು ಅವರ್ ಗಂ ಐದರಿಂದ ಆರು ಗಂಟೆ ನಿದ್ದೆ ಮಾಡ್ತೀನಿ ಅಂದರೆ ಎರಡೂವರೆ ಗಂಟೆ ಅಥವಾ ಮೂರು ಗಂಟೆ ಎಡಭಾಗದಲ್ಲಿ ಮಗ್ಲಾಗಿ ಮಲ್ಕೊಳ್ಳಿ, ಇನ್ನು ಮೂ ಎರಡೂವರೆ ಗಂಟೆ ಅಥವಾ ಮೂರು ಗಂಟೆ ಬಲಭಾಗಕ್ಕೆ ತಿರ್ಕೊಂಡು ಮಲ್ಕೊಳ್ಳಿ. ಆಗ ಹಾರ್ಮೋನ್ಸು ಕಂಪ್ಲೀಟಾಗಿ ಬಾಡಿಯಲ್ಲಿ ಬ್ಯಾಲೆನ್ಸ್ ಆಯಿತು, ರೈಟು ಮತ್ತು ಲೆಫ್ಟ್ ಸೈಡ್ನಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಆಗ ಬೆಳಗ್ಗೆ ಎದ್ದ ತಕ್ಷಣ ಯಾವುದೇ ಕಾಯಿಲೆ ಬರೋದಿಲ್ಲ. ನಾನು ಆಗಲೇ ಹೇಳಿದೆ ಕಳೆದ ಸಂಚಿಕೆಯಲ್ಲಿ, ಮನುಷ್ಯನಿಗೆ ನೂರಲ್ಲಿ ಅರವತ್ತು ಪರ್ಸೆಂಟ್ ಕಾಯಿಲೆ ಬರೋದು ನಿದ್ರೆ ಸರಿಯಾಗಿ ಮಾಡಿಲ್ಲ ಅಂದಾಗ, ನಿದ್ರಾ ಸಂಸ್ಕಾರ ಸರಿಯಾಗಿ ಆಗಲಿಲ್ಲ ಅಂದಾಗ. ಆದ್ದರಿಂದ ನಿದ್ರೆ ಬಹಳ ಅತಿ ಮುಖ್ಯವಾದದ್ದು ಮನುಷ್ಯನಿಗೆ. ಅದು ಹಗಲೊತ್ತು ಮಲಗಿದ್ರೆ ಮೆಲೋಟನಿನ್ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗಲ್ಲ. ಮೆಲೋಟನಿನ್ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗೋದು ರಾತ್ರಿ ಹೊತ್ತು ಮಾತ್ರ. ಯಾವಾಗ ಚಂದ್ರ ಉದಯ ಆದ ಎರಡು ಗಂಟೆ ಮೇಲೆ, ಸೂರ್ಯ ಉದಯ ಆಗೋದು ಇನ್ನೇನು ಮೂರು ಗಂಟೆ ಮುಂಚೆ ಪ್ರೊಡ್ಯೂಸ್ ಆಗುತ್ತೆ, ಸ್ಟಾಕ್ ಮಾಡುತ್ತೆ. ಆಮೇಲೆ ನೀವು ಏನೇ ಆದರೂ ಪ್ರೊಡ್ಯೂಸ್ ಆಗೋದಿಲ್ಲ. ಪೀನಲ್ ಗ್ಲ್ಯಾಂಡ್ ಹಂಗೆ ಟ್ರೈನಿಂಗ್ ಕೊಟ್ಟಿದ್ದಾನೆ ಭಗವಂತ. ಆದ್ದರಿಂದ ಯಾವಾಗ ಬೇಕಾದ್ರೂ ನಾವು ಮಲಗಬೇಕು ಅನ್ನೋದು ತಪ್ಪು. ನಾವು ಮಲಗಬೇಕಾದ್ರೆ ಈ ರೀತಿ ನಿಧಾನಕ್ಕೆ ಹಿಂಗೆ ತಲೆ ಮೇಲೆ ಕೈ ಇಟ್ಕೊಂಡು ಮಲಗೋದು, ಅಥವಾ ಹಿಂಗೆ ತಲೆ ಒಳಗೆ ಹಿಂಗೆ ತಲೆನೇ ಕೈಗಳನ್ನೇ ದಿಮ್ ಮಾಡ್ಕೊಂಡು ಮಲಗೋದು, ಇಲ್ಲಿ ಪ್ರೆಷರ್ ಆಗುತ್ತೆ. ಆಗ ಇಲ್ಲೆಲ್ಲ ಹಲ್ಲು ಬರುತ್ತೆ. ಹಿಂಗೆ ಇಟ್ಕೊಂಡು ಮಲ್ಕೊಂಬಿಡ್ತಾರೆ ಎಲ್ಲರೂ. ಈ ಥರ ಈ ಥರ ಇಟ್ಕೊಂಡು ಮಲ್ಕೋಬಾರ್ದು. ಈ ರೀತಿ ಹಿಂಗೆ ದಿಮ್ ಮಾತ್ರ ನಮ್ಗೆ ಶರೀರ ಟಚ್ ತಲೆ ಟಚ್ ಆಗಬೇಕು. ನೀನು ಯಾವುದೇ ಅಂಗಗಳು ನಮಗೆ ಪ್ರೆಷರ್ ಕೊಡಬಾರ್ದು, ಕಪಾಲಕ್ಕೆ, ಕಿವಿಗೆ, ಕಣ್ಣಿಗೆ, ಮೂಗಿಗೆ. ಅವಾಗ ಏನಾಯಿತು, ಮುಖ ಎಲ್ಲ ದಪ್ಪ ಆಗುತ್ತೆ. ಆ ಬ್ಲಡ್ಡು ಮತ್ತೆ ಕ್ಲಾಟ್ ಆಗಿದ್ದು ಇನಿಷಿಯಲ್ ಸ್ಟೇಜ್ ಬರಬೇಕು ಅಂದರೆ ಹಿಂಗೆ ಒತ್ತು ಹಿಂಗೆ ಒತ್ಕೊಂಡು ಮಲಗಿಬಿಟ್ಟಿರ್ತೀವಲ್ಲ, ಈ ಥರ ಈ ಥರ ಮಲಗಿಬಿಟ್ಟಿರ್ತೀವಲ್ಲ, ಇಲ್ಲಿ ಇಲ್ಲಿ ರಕ್ತ ಕ್ಲಾಟ್ ಆಗಿರುತ್ತೆ, ಹೆಪ್ಪು ಕಟ್ಟಿರುತ್ತೆ. ಇದು ಮತ್ತೆ ಹೆಪ್ಪು ಕಟ್ಟಿ ರಕ್ತ ನಾರ್ಮಲಾಗಿ ಬರಬೇಕು ಅಂದರೆ ಕಡೆ ಪಕ್ಷ ಮೂರು ಅವರ್ ಬೇಕು ಎದ್ದು ಓಡಾಡೋರ್ಗು. ಆಮೇಲೆ ಕಿವಿ ಎಲ್ಲ ಒಂಥರ ಈಗ ಡಿಸೈನ್ ಆಗಿಬಿಟ್ಟಿರ್ತದೆ, ಒಂಥರ ಈ ಥರ ಕ್ರಾಸ್ ಆಗಿಬಿಟ್ಟಿರ್ತದೆ, ಯಾಕಂದರೆ ಒಂದೇ ಸಡೆ ಮಲಗಿ ಕೈ ಕೊಟ್ಕೊಂಡು. ಹೀಗೆ ಬಾಡಿ ಎಕಾಲಜಿನೂ ಕೂಡ ಸರಿ ಇಲ್ಲ ಅಂದಾಗ ಇನ್ಸೋಮಿಯಾ ಬರುತ್ತೆ, ನೂರ ಅರವತ್ತು ಪರ್ಸೆಂಟ್ ಕಾಯಿಲೆ ಬರುತ್ತೆ ಅನ್ನೋದನ್ನು ನಮ್ಮ ವಿಷ್ಣು ಪುರಾಣ ಮತ್ತು ಪರಾಶರ ಸಂಹಿತೆಯಲ್ಲಿ ಮನುಶ್ರುತಿಲಿ ಹೇಳಿದ್ದಾರೆ. ಆದ್ದರಿಂದ ಈ ರೀತಿ ಮಲಗೋದ್ರಿಂದ ಏನು ಲಾಭ? ಕರೆಕ್ಟಾಗಿ ಮಲಗಿದ್ರೆ ಏನು ತೊಂದರೆ ಆಗಲ್ಲ, ಕರೆಕ್ಟಾಗಿ ಮಲಗಿಲ್ಲ ಅಂದರೆ ಏನು ತೊಂದರೆ ಆಗುತ್ತೆ ಅನ್ನೋದನ್ನು ನಾವು ಸ್ವಲ್ಪ ವಿರಾಮನಂತ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ.
ವಿರಾಮದ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾವಾಗ ನಾವು ಎಡಭಾಗ ಎಡಪಾರ್ಶ್ವದಲ್ಲಿ ಮಲ್ಕೊಂಡ್ರೆ, ಎಡಪಾರ್ಶ್ವದಲ್ಲಿ ಓರೆಯಾಗಿ ಮಲ್ಕೊಂಡಾಗ ಸುಖವಾಗಿ ನಿದ್ದೆ ಬರುತ್ತೆ, ಹಾರ್ಟ್ ತುಂಬ ವರ್ಷ ಬದುಕುತ್ತೆ, ಲಂಗ್ಸು ತುಂಬ ವರ್ಷ ಬದುಕುತ್ತೆ, ಕಿಡ್ನಿಗಳಿಗೂ ಏನು ತೊಂದರೆ ಆಗೋದಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ, ಆಯುರ್ವೇದ ಶಾಸ್ತ್ರದಲ್ಲಿ ಕೂಡ. ಕೆಲವರು ಬಲಭಾಗಕ್ಕೆ ಮಲಗೋದು ಪ್ರಾರಂಭ ಮಾಡು, ಮಲಗುವಾಗಲೇ ಬಲಭಾಗಕ್ಕೆ ತಿರ್ಕೊಂಡು ಮಲ್ಕೊಂಬಿಡ್ತು ಅಂದರೆ ಅವರಿಗೆ ಬೆಳಗ್ಗೆ ಎದ್ದ ತಕ್ಷಣ ಉಸಿರಾಟದಲ್ಲಿ ತೊಂದರೆ, ಮತ್ತು ಯಾವ ಬೇಕಾದ್ರೂ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಯಾವ ಬೇಕಾದ್ರೂ ಕಿಡ್ನಿ ಫೇಲ್ಯೂರ್ ಆಗ್ಬೋದು. ಆದ್ದರಿಂದ ನಿದ್ರಾ ಸಂಸ್ಕಾರದಲ್ಲಿ ಗಂಡಸಾಗಲಿ ಹೆಂಗಸಾಗಲಿ ನಾವು ಎಡಭಾಗಕ್ಕೆ ಮಗ್ಲಾಗಿ ಮಲ್ಕೋಬೇಕು, ತಿರುಗಿ ಮಲಗಬೇಕು ಅಂತ ಒಂದು ಸಂಪ್ರದಾಯ ಮಾಡಿದರು. ಆ ಇದೇ ಆಚಾರ. ಎರಡನೇದು ಆಚಾರ ಏನಪ್ಪ ಅಂತಂದರೆ, ನಿದ್ರೆ ಮಾಡೋಕ್ಕೆ ಮುಂಚೆ ಹಾಲು ಕುಡ್ದಿದ್ರೆ, ನೀರು ಕುಡ್ದಿದ್ರೆ, ಏನಾದ್ರು ಪಾನೀಯಗಳೇನಾದ್ರು ಕುಡ್ದಿದ್ರೆ ಅದನ್ನು ಡಿಸ್ಚಾರ್ಜ್ ಮಾಡುವ ಮಲ್ಕೋಬೇಕಂತೆ. ಹೊಟ್ಟೆ ತುಂಬ ಯೂರಿನ್ ಇದ್ದು ಮತ್ತು ಸಾಧ್ಯವಾದರೆ ಟಾಯ್ಲೆಟ್ಗೆ ಹೋಗ್ಬಿಡ್ಬೋದು, ಮಲ ವಿಸರ್ಜನೆ ಮಾಡಿ. ನಿದ್ರೆ ಮಾಡೋಕ್ಕೆ ಮುಂಚೆ ಮಲ ಮೂತ್ರ ವಿಸರ್ಜನೆ ಮಾಡೋದು ಒಳ್ಳೆಯದು. ನೀವು ಮಲ ಮೂತ್ರ ವಿಸರ್ಜನೆ ಮಾಡ್ದೇ ಬಂದು ಮಲ್ಕೊಂಬಿಟ್ಟ ಅಂತಂದರೆ ಹಾಸಿಗೆ ಮೇಲೆ ಡಿಸ್ಚಾರ್ಜ್ ಆಗ್ಬೋದು ಎರಡುವೆ, ಮಲ ಮತ್ತು ಮೂತ್ರಗಳು. ಒಂದು ಯೂರಿನ್ ಒಳಗೇ ಸ್ಟಾಕ್ ಆಗಿಬಿಟ್ಟು ನೆಕ್ಸ್ಟ್ ಬೆಳಗ್ಗೆ ಏಳೋವರೆಗೂ ನೀವು ಅದು ಡಿಸ್ಚಾರ್ಜ್ ಮಾಡಲಿಲ್ಲ ಅಂದರೆ ಯೂರಲ್ಲಿರೋ ಯೂರಿಕ್ ಆ್ಯಸಿಡ್ಡು ಎಲ್ಲ ಲಿಗಮೆಂಟ್ಸು ಜಾಯಿಂಟ್ಸ್ ಸೇರ್ಕೊಂಬಿಟ್ಟು ಸಂಧಿವಾತ ಬಂದ್ಬಿಡುತ್ತೆ. ಲಿಗಮೆಂಟ್ಸು ಮತ್ತು ಜಾಯಿಂಟ್ಸಲ್ಲಿ, ಜಾಯಿಂಟ್ಸ್ ಆ ಟೆನಾನ್ಸ್ ಅಂತಾರೆ, ಆ ಜಾಯಿಂಟ್ಸು ಮತ್ತು ಲಿಗಮೆಂಟ್ಸಲ್ಲಿ ಯೂರಿನಲ್ಲಿರ್ತಕ್ಕಂಥ ಯೂರಿಯಾ ಆ್ಯಸಿಡ್ಡು ಹೋಗಿ ಸೇರ್ಕೊಂಬಿಟ್ಟ ಅಂದರೆ ಕ್ರಿಸ್ಟಲ್ಸ್ ಥರ ಹರಳು ಥರ ಆಗಿಬಿಟ್ಟು ಸ್ಟಕ್ ಆಗಿಬಿಡುತ್ತೆ. ಆಗ ಆರ್ಥರೈಟಿಸ್ ಬರುತ್ತೆ ಅಥವಾ ರೊಮೆಟೆಡ್ ಆರ್ಥರೈಟಿಸ್ ಬರ್ಬೋದು, ಅದು ಸರಿಯಾಗಿ ಮಾಡಲಿಲ್ಲ ಅಂತ. ಆದ್ದರಿಂದ ನಿದ್ರಾ ಸಂಸ್ಕಾರದಲ್ಲಿ ಪರಾಶರ ಮುನಿಗಳು ಹೇಳ್ತಾರೆ, ನಿದ್ದೆ ಮಾಡೋಕ್ಕೆ ಮುಂಚೆ ಮಲಮೂತ್ರ ವಿಸರ್ಜನೆ ಮಾಡು, ಆಚಮನ ಮಾಡು. ಆಚಮನ ಅಂದರೆ ಬಾಯಿ ಚೆನ್ನಾಗಿ ತೊಳ್ಕೊಂಡು ಮಲ್ಕೋ ಅಂತಾರೆ. ಈಗಿನ ಮಾಡರ್ನ್ ಸೈನ್ಸ್ ಹೇಳ್ತಾರೆ ಊಟ ಆದಮೇಲೆ ಅಲ್ಲಿ ಉಜ್ಬಿಟ್ಟು ಮಲ್ಕೊಳ್ಳಿ ಅಂತಾರೆ. ಇದನ್ನು ಆಗಲೇ ಹೇಳಿದರೆ ಋಷಿಮುನಿಗಳು ಆಚಮನ ಮಾಡು ಅಂತ. ಇದು ಎರಡನೇ ಆಚಾರ. ಮೂರನೇ ಆಚಾರ ಏನು? ಹಗುರವಾದ ಬಟ್ಟೆನ ಧರಿಸು ಅಂತ ಹೇಳ್ತಾರೆ. ಇನ್ನೂ ಹೇಳ್ತಾರೆ ಮನುಷ್ಯರಲ್ಲಿ ರಾತ್ರಿ ಹೊತ್ತು ಬೆತ್ತಲೆಯಾಗಿ ಮಲಗು ಅಂತ. ಒಂದು ತುಂಡು ಬಟ್ಟೆ ಬಿಟ್ಟರೆ ಇನ್ನೇನು ಹಾಕೋಬೇಡ, ಬೆತ್ತಲೆಯಾಗಿ ಮಲಗು ಅಂತ. ಇದು ಒಂದು ಆಚಾರ. ನಾಲ್ಕನೇ ಆಚಾರ ಏನು ಹೇಳ್ತಾರೆ ಅಂದರೆ, ಮಲಗುವಾಗ ಯಾವುದೇ ಕಾರಣಕ್ಕೂ ನೀನು ಬೇರೆ ಚಿಂತನೆ ಮಾಡಬೇಡ. ಆದ್ದರಿಂದ ಪಾಸಿಟಿವ್ ಎನರ್ಜಿ ಪಾಸ್ ಆಗಬೇಕು ಅಂದರೆ ಪಾಸಿಟಿವ್ ಥಾಟ್ಸ್ ರಿಸರ್ವ್ ಆಗಿರಬೇಕು ನಿನ್ನ ಮೈಂಡಲ್ಲಿ, ಮನಸ್ಸಲ್ಲಿ. ಅದಕ್ಕೆ ಸೂಕ್ತವಾದಂಥ ಮಂತ್ರ ಜಪನ ಮಾಡು, ಮಂತ್ರ ಜಪ ಮಾಡು ಅಂತ ಹೇಳುತ್ತೆ ನಾಲ್ಕನೇದು.
ಐದನೇ ವಿಚಾರ, ಮಲ್ಗಕ್ಕೆ ಮುಂಚೆ ನಿನ್ನಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಏನೇನಿದೆಯೋ, ಸುಳ್ಳು, ಮೋಸ, ಲಂಚ, ವಂಚನೆ ಇದೆಲ್ಲ ಏನಿದೆಯೋ ಅದೆಲ್ಲ ಮತ್ತೆ ನಾಳೆ ರಿಪೀಟ್ ಆಗಬಾರ್ದು ಅಂತ ಮನವ ಸ್ಮರಿಸಿ ಮನನ ಮಾಡಿ ಮಲಗು ಅಂತ ಹೇಳ್ತದೆ. ಈ ಐದು ಆಚಾರಗಳ ಒಂದು ಸಂಗಮವೇ ನಿದ್ರಾ ಸಂಸ್ಕಾರ. ಆದ್ದರಿಂದ ನಿದ್ರೆಯನ್ನು ಮಾಡುವಾಗ ಅಥವಾ ಮಾಡೋಕ್ಕೆ ಮುಂಚೆ ಬಾಡಿ ಎಲ್ಲ ಹಗುರಾಗಿರಬೇಕು. ಆಫೀಸಲ್ಲಿ ನಡೆದಂಥ ಘಟನೆ, ಗಂಡ ಹೆಂಡ್ರು ಜಗಳ ಆಡಿದ್ದು, ಮಕ್ಳಿಗೆ ಬೈದಿದ್ದು, ಮಕ್ಕಳಿಂದ ತೊಂದರೆ ಆಗಿದ್ದು, ಪಕ್ಕದ ಮನೆಯವ್ರದ್ದು, ಹಿಂದಿನ ಮನೆಯವ್ರದ್ದು, ಮುಂದಿನ ಮನೆಯವ್ರದ್ದು, ಮತ್ತು ಇನ್ನೇನೇನಿದೆಯೋ ಅವ್ನ ಕೋರ್ಟೊಂದು, ಪೊಲೀಸ್ ಸ್ಟೇಷನು, ಜೈಲು, ಇದೆಲ್ಲ ಟೆನ್ಷನ್ ಇಟ್ಕೊಂಡು ಯಾವಾಗ ಮಲಗ್ತಿರೋ ಆಗ ನಿದ್ರಾಭಂಗ ಆಗತ್ತೆ. ಆದ್ದರಿಂದ ಮಲಗುವಾಗ ಮನಸ್ಸಲ್ಲಿ ಖಾಲಿ ಇರಬೇಕು, ಹೊಟ್ಟೆನೂ ಖಾಲಿ ಇರಬೇಕು. ಚೆನ್ನಾಗಿ ವಾಕ್ ಮಾಡಬೇಕು. ಊಟ ಆದ ತಕ್ಷಣ ಹಾಲು ಕುಡಿದ್ಬಿಟ್ಟು ವಾ ವಾಕ್ ಮಾಡಬೇಕು. ಮಲ ಮೂತ್ರ ವಿಸರ್ಜನೆ ಶರೀರದಿಂದ ಖಾಲಿ ಆಯಿತು. ಮನಸ್ಸಲ್ಲಿ ಏನು ಖಾಲಿ ಮಾಡಬೇಕು? ಚಿಂತನೆಗಳನ್ನು, ಬೇಡದಂಥ ಥಾಟ್ಸ್ಗಳನ್ನು ರಿಮೂವ್ ಮಾಡು ಅಂತ ಹೇಳ್ತೆ. ಈ ಆಚಾರ ಏನು ನಿತ್ಯ ಪಾಲನೆ ಮಾಡು. ಈ ಆ ಐದು ಆಚಾರಗಳನ್ನು ನಿತ್ಯ ಪಾಲನೆ ಮಾಡೋದು ಸಂಪ್ರದಾಯ ಆಗೋಯ್ತು. ಯಾವಾಗ ಆಚಾರ ಸಂಪ್ರದಾಯ ಆಯಿತು, ಸಂಸ್ಕಾರ ಬಂದುಬಿಡ್ತು. ಆಚಾರ ವಿಚಾರ ಯಾಕೆ ಮಾಡ್ತಾರೆ? ವಿಚಾರ ಯಾಕೆ ಮಾಡೋದು? ಹೊಟ್ಟೆ ತುಂಬ ಕುಡಿದುಬಿಟ್ಟು ಎಲ್ಲನೂ ಮಲಗಿದ್ರೆ ಮಧ್ಯೆ ರಿಸರ್ಚ್ ಮಾಡ್ಕೊಂಡ್ಬಿಡ್ತೀನಿ ಹಾಸಿಗೆ ಮೇಲೆ, ಚೆನ್ನಾಗಿ ತಿಂದ್ಬಿಟ್ಟು ಜೀರ್ಣ ಆಗಲಿಲ್ಲ ಅಂದರೆ ಅದು ಡಿಸ್ ಮಲದಲ್ಲಿ ಈಚೆ ಬಂತು ಅಂತ ವಿಚಾರ ಮಾಡಬೇಕು ಅಂತ ಹೇಳುತ್ತೆ. ಆವಾಗ ಆಚಾರಗಳಲ್ಲಿ ದಿನನಿತ್ಯ ಅದನ್ನೇ ಮಾಡಿದ್ದೇ ಮಾಡ್ಕೊಂಡು ಹೋದರೆ ದಿನನಿತ್ಯ ಮಲಗೇ ಮಲಗ್ತೀವಿ. ಮಲಗಕ್ಕೆ ಮುಂಚೆ ದಿನನಿತ್ಯ ಇದನ್ನು ಮಾಡು, ಈ ಡಿಸಿಪ್ಲಿನ್ ಫಾಲೋ ಮಾಡು, ಈ ಸಂಸ್ಕೃತಿ ಫಾಲೋ ಮಾಡು. ಆ ಸಂಸ್ಕೃತಿಯೇ ಸಂಪ್ರದಾಯ. ಆ ಸಂಪ್ರದಾಯದಲ್ಲಿ ಒಂದು ಸದಾಲೋಚನೆ ಇರುತ್ತೆ. ಆ ಯೋಚನೆ ಏನೋ ಸಿದ್ಧಾಂತ. ಸಿದ್ಧಾಂತ ಏನು ಹೇಳುತ್ತೆ? ನನಗೆ ಕಾಯಿಲೆ ಬರಬಾರ್ದು ಅಂದರೆ ಎಲ್ಲ ಥರ ನೆಗೆಟಿವ್ ಎನರ್ಜಿ ತೆಗಿಬೇಕು, ಬಟ್ಟೆ ತೆಗೆದಬೇಕು, ಮತ್ತು ಹಲ್ಲು ಬಾಯಿ ತೊಳಿಬೇಕು, ಹಾಲೆಲ್ಲ ಕುಡ್ದು ಡಿಸ್ಚಾರ್ಜ್ ಆಗಿರಬೇಕು. ಇದೆಲ್ಲ ಸಿದ್ ಇವೆಲ್ಲ ಮಾಡಿದಾಗ ನಾನು ಸುಖವಾಗಿ ನಿದ್ದೆ ಮಾಡ್ತೀನಿ, ಒಳ್ಳೆಯ ಆರೋಗ್ಯ ಸಿಗುತ್ತೆ ಅನ್ನೋದು ಸಿದ್ಧಾಂತ, ಪಾಸ್ಟುಲೇಟ್. ಯಾವಾಗ ಸಿದ್ಧಾಂತ ಸಕ್ಸಸ್ ಆಯಿತು ಅವನಿಗೆ ಎಲ್ಲದರಲ್ಲೂ ಜಯ ಸಿಗುತ್ತೆ. ಅಂದರೆ ನಿದ್ರೆಯಲ್ಲಿ ಸಕ್ಸಸ್ ಆಗ್ತಾನೆ. ನಿದ್ರೆ ಏನೋ ಒಂದು ಆ ಜೀವ ಆ ಒಂದು ಸಂಸ್ಕಾರದಲ್ಲಿ ಗೆದ್ದು ಬಿಡ್ತಾನೆ. ಯಾವಾಗ ನೀವು ಎಡಭಾಗದಲ್ಲೇ ಮಲಗೋದು ಬಿಟ್ಟು ಬಲಭಾಗಕ್ಕೆ ತಿರ್ಕೊಂಡು ಮಲ್ಕೋತೀರೋ ತಲೆ ಭಾರ ಆಗುತ್ತೆ, ಮೈಗ್ರೇನ್ ಬರೋದು ಇದೊಂದು ಕಾರಣ. ಅದಕ್ಕೆ ಮೈಗ್ರೇನ್ ಬರಬೇಕು ಬರಬಾರ್ದು ಅಂದರೆ ಫಸ್ಟು ಮಲಗುವಾಗಲೇ ಎಡಗಡೆ ಭಾಗದಲ್ಲಿ ತಿರುಗಿ ಮಲಗಿ ಅಂತ ಹೇಳಿದ್ರು. ಯಾವಾಗ ನಾವು ಸೂರ್ಯ ಉದಯ ಆದಮೇಲೂ ಹತ್ತರಿಂದ ಹನ್ನೆರಡು ಗಂಟೆ ತನಕ ಒಬ್ಬೊಬ್ಬರು ಹದಿಮೂರು ಗಂಟೆ ನಿದ್ದೆ ಮಾಡ್ತಾರೆ. ಯಾರೋ ಒಬ್ಬರು ಮೊನ್ನೆ ನೋಡಿದೆ, ಎಷ್ಟೊತ್ತು ಮಲಗ್ತಾರೆ? ದಿನಕ್ಕೆ ಹದಿನೆಂಟು ಗಂಟೆ ಮಲಗ್ತಾರಂತೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನೆಂಟು ಓವರ್ ಇನ್ನೆಷ್ಟು ಉಳಿತು? ಆ ಉಳಿದಿದ್ದ ಗಂಟೆಯಲ್ಲಿ ಅವ್ರ ಜೀವನ ನಡೆಸ್ತಾ ಇದ್ದಾರೆ ಅಂತ ಅರ್ಥ ಆಯಿತು. ಯಾಕ್ರಿ ನನಗೇನು ಮನೆ ಊಟ ಆಗ್ತದೆ, ತಿಂತಾರೆ, ಮಲಗ್ತೀನಿ, ನನಗೇನು ಎಲ್ಲ ದೇವ್ರು ಕೊಟ್ಟಿದ್ದಾನೆ, ಇನ್ನೇನು ದುಡಿಬೇಕು ನಾನು, ಮಲಗೇ ಇರೋದು ಅಂತಾರೆ. ಯಾವಾಗ ಮಲಗ್ತಾರೋ, ಹೆಚ್ಚಿಗೆ ಯಾರು ಮಲಗ್ತಾರೋ, ನಿದ್ದೆಲೇ ಅರ್ಧ ಆಯುಸ್ ಕಳೀತಾರೋ ಅವ್ರಿಗೆ ಬೇಗ ಸಾವು ಬಂದುಬಿಡುತ್ತೆ.
ಸಾವು ಬರೋದಿಲ್ಲಿ ಬೇಗ ರೋಗಿಷ್ಠರಾಗ್ಬಿಡ್ತಾರೆ. ನ ಅದರಲ್ಲೂ ಚಿಕ್ಕ ವಯಸ್ಸಲ್ಲಿ ಗಂಟೆಗಟ್ಟಲೆ ನಿದ್ದೆ ಮಾಡ್ತಾರೆ ಈ ಹುಡುಗರು, ಯಂಗ್ಸ್ಟರ್ಸ್ಗಳೆಲ್ಲ ಹತ್ತು ಗಂಟೆ ಹನ್ನೆರಡು ಗಂಟೆ ನಿದ್ದೆ ಮಾಡೋದು ಮಹಾ ಡೇಂಜರ್ ಅದು. ಯಂಗ್ಸ್ಟರ್ಸು ಬೇಗ ಹೇಳಬೇಕು. ಒಬ್ಬರು ಮಾತ್ರ ಆಪ್ಷನ್ ಗರುಡ ಪುರಾಣ ಹೇಳ್ತಾರೆ. ಗರುಡ ಪುರಾಣ ಭಗವಂತ ವಿಷ್ಣು ಗರುಡಂಗೆ ಹೇಳ್ತಾನೆ, ರೋಗಿಷ್ಠಗಳು ಮಾತ್ರ ಸೂರ್ಯ ಉದಯ ಆದಮೇಲೆ ಮಲಗಬಹುದು, ರೋಗಿಷ್ಠಗಳು ಮಾತ್ರ ಸೂರ್ಯ ಮುಳುಗುವಾಗ ಮಲಗಬಹುದು, ಅದು ಬಿಟ್ಟು ಇನ್ಯಾರು ಸೂರ್ಯ ಉದಯ ಆಗುವಾಗ ಸೂರ್ಯ ಮುಳುಗುವಾಗ ಮಲಗಬಾರ್ದು. ಸೂರ್ಯ ಮುಳುಗುವಾಗ ಮಲಗಿದರೆ ಓಝೋನ್ ಲೇಯರ್ ಇರ್ತಕ್ಕಂಥ ಆಕ್ಸಿಜನ್ ನಮ್ಮ ಶರೀರಕ್ಕೆ ಹೋಗೋದಿಲ್ಲ, ನಾವೇ ಬಂಧನ ಮಾಡ್ಕೊಂಡ್ಬಿಡ್ತೀವಿ. ಅದರಿಂದ ಸೂರ್ಯ ಮುಳುಗುವಾಗ ಮಲಗಬಾರ್ದು ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ನಿದ್ದೆಯನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ನಾವು ಮನಸ್ಸಿನಲ್ಲಿ ನಾಳೆ ಬೆಳಗ್ಗೆ ಚಿಂತನೆ ಮಾಡಬಾರ್ದು. ಯಾಕಂದ್ರೆ ನಾಳೆ ನಾವು ಇರ್ತೀವಿ ಅಂತ ಏನು ಗ್ಯಾರಂಟಿ, ನಾಳೆ ಬೆಳಗ್ಗೆ ಸೂರ್ಯ ನೋಡ್ತೀವಿ ಅಂತ ಏನು ಗ್ಯಾರಂಟಿ? ಮಲಗಿದಾಗಲೇ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಮಲಗಿದಾಗಲೇ ಸತ್ತೋಗ್ಬೋದು, ಮಲಗಿದಾಗಲೇ ಭೂಕಂಪ ಆಗ್ಬೋದು, ಏನೋ ಒಂದು ಆಗ್ಬೋದು. ಅದಕ್ಕೆ ನಾಳಿನ ಬಗ್ಗೆ ಚಿಂತನೆ ಮಾಡೋ ಬದಲು ಇವತ್ತು ನೀನು ಏನು ಮಾಡಿದ್ಯೋ ಕರ್ಮ ಅದು ಸರಿಯೋ ತಪ್ಪೋ ಅಂತ ವಿಚಾರ ಮಾಡಿ ಅದಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡ್ಕೊಳ್ಳೋಕೆ ರೆಡಿ ಆಗಬೇಕು ಅಂತ ಹೇಳ್ತಾರೆ. ಇದು ಒಂದು ಆಚಾರ ನಿದ್ರಾ ಯೋಗದಲ್ಲಿ, ನಿದ್ರಾ ಸಂಸ್ಕಾರದಲ್ಲಿ. ಆದ್ದರಿಂದ ನಮ್ಮ ಈಗಿನ ಮಾಡರ್ನ್ ಸೈನ್ಸ್ ಏನು ಹೇಳ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೆ ಏನು ಮಾಡಿದ್ರು ಡೈರಿ ಬರ್ದಿಡಿ, ಬೆಳಗ್ಗೆಯಿಂದ ಸಂಜೆವರೆಗೆ ಏನು ಮಾಡಿದ್ರೆ ಅದನ್ನು ಮೆಲುಕು ಹಾಕಿ, ಆಗ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನಿಜ, ಇದನ್ನು ಆಗಲೇ ಪರಾಶರ ಹೇಳಿಬಿಟ್ಟಿದ್ದಾರೆ ಹಿಂದಿನ ಕಾಲದಲ್ಲಿ. ಏನು ಹೇಳ್ತಾರೆ, ಬೆಳಗ್ಗೆ ಸೂರ್ಯೋದಯದಿಂದ ಸೂರ್ಯ ಮುಳುಗೋವಾಗ ನಿಮ್ಮ ನಿದ್ದೆ ಮಾಡೋವರೆಗೂ ಒಳ್ಳೇದೇನು ಮಾಡಿದೆ ಅದ್ರಲ್ಲಿ ಸಂತೋಷ ಪಡು, ಕೆಟ್ಟದ್ದೇನು ಮಾಡಿದೆ ಅದಕ್ಕೆ ಹೆಂಗೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು, ಯಾವ ರೀತಿ ಆ ತಪ್ಪು ಮತ್ತೆ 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 ಮಾಡೋಕ್ಕಾಗಬಾರ್ದು ಅನ್ನೋದಾಗಿದ್ದರೆ ಏನು ಸೊಲ್ಯೂಷನ್ ಇದೆ ಅನ್ನೋದನ್ನು ಚಿಂತನೆ ಮಾಡಿ ಮಲಗಿದಾಗ ಬ್ರೈನ್ ಆತ್ಮಕ್ಕೆ ಎನರ್ಜಿ ಬರುತ್ತಂತೆ. ಆದ್ದರಿಂದ ಮನುಷ್ಯನಿಗೆ will power, ಸೋಲ್ಗೆ ಪವರು, ಆತ್ಮಕ್ಕೆ ಪವರು, ಸೋಲ್ ಸೋಲ್ ಅಂದರೆ ಆತ್ಮ, ಆತ್ಮ ಅಂದರೆ ಸೋಲ್, ಸೋಲ್ಗೆ ಪವರು ಮತ್ತು ದೇಹಕ್ಕೆ will power, ಮನಸ್ಸಿಗೆ will power, ಮೈಂಡ್ಗೆ will power, ಸೌಂಡ್ಗೆ ಸೋಲ್ಗೆ ಸೋಲ್ ಪವರು, ಬಾಡಿಗೆ ಫಿಸಿಕಲ್ ಪವರ್. ಈ ಮೂರು ಪವರ್ ಬರೋದು ಯಾವಾಗ ಗೊತ್ತಾ? ನಿದ್ರಾ ಸಂಸ್ಕಾರದಲ್ಲಿ. ಆದ್ದರಿಂದ will power, body power, soul power ಮೂರು ಬ್ಯಾಲೆನ್ಸ್ ಮಾಡ್ಕೋಬೇಕು ಅಂದರೆ ಅವನು ಈ ಆಚಾರಗಳನ್ನು ತರಬೇಕು ಅಂತ ಶಾಸ್ತ್ರದಲ್ಲಿ ಉಲ್ಲೇಖನ ಆಗಿದೆ. ಇದೇ ಸಂಪ್ರದಾಯ. ಇದನ್ನು ಯಾರು ಮಾಡ್ತಾರೋ, ಈ ವಿಜ್ಞಾನವನ್ನು ಯಾರು ಅಳವಡಿಸ್ಕೊಳ್ತಾರೋ ಅವ್ರಿಗೆ ರೋಗನೇ ಇರೋದಿಲ್ಲ. ಎಲ್ಲೊಂದು ಒಳ್ಳೆ ಜಿಂಕೆ ಥರ ಹಾರ್ತಿರ್ತಾರೆ, ಎಲ್ಲೊಂದು ಹಕ್ಕಿ ಥರ ಹಕ್ಕಿ ಥರ ಹಾರ್ಕೊಂಡು ಓಡಾಡ್ತಿರ್ತಾರೆ. ಯಾಕೆ? ಆ ಲವಲವಿಕೆ, ಆ ಒಂದು ಧೈರ್ಯ, ಆ ಒಂದು ಸ್ಥೈರ್ಯ, ಆ ಒಂದು ಕಳೆ, ಆ ಒಂದು ಗಂಭೀರತೆ ಎಲ್ಲ ನಿದ್ರೆಯಿಂದಲೇ ಗೆಲ್ಲಿಸ್ ಗಳಿಸ್ಬೋದಂತೆ. ಯಾಕೆಂದರೆ ನಿದ್ರೆಲಿದ್ದಾಗಲೇ ಬಾಡಿನಲ್ಲಿ ಎಲ್ಲ ಥರ ರಿಪೇರಿ ಆಗೋದು. ನಿದ್ರೆ ಅಂತ ಜಾರ್ದಾಗಲೇ, ನಿದ್ರೆಯಲ್ಲಿ ಮಲಗ್ದಾಗಲೇ, ನಿದ್ರಾ ಅವಸ್ಥೆಲಿದ್ದಾಗಲೇ, ನಿದ್ರಾ ಅವಸ್ಥೆನಲ್ಲೇ ಎಲ್ಲ ಥರ ರಿಪೇರಿಗಳು, ನಟ್ಟು ಬೋಲ್ಟ್ ಎಲ್ಲ ಟೈಟ್ ಆಗೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇನ್ನೇನಿರ್ಬೋದು ಅಂತ ಸಣ್ಣ ವಿರಾಮ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ.
ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಆಗಲೇ ಹೇಳ್ತಾ ಇದ್ದೆ, ನಿದ್ದೆ ಮಾಡೋ ಪೋಸ್ಚರ್ಸು ಭಾಳ ವಿಶೇಷವಾದದ್ದು ಅಂತ. ಕೆಲವರು ಮುದುರ್ಕೊಂಡು ಹಿಂಗೆ ಮಲ್ಕೊಂಬಿಡ್ತಾರೆ, ಈ ಮಂಡಿನ ತೆಗೆದು ಇಲ್ಲಿಗೆ ಇಟ್ಬಿಡ್ತಾರೆ, ಮುದುರ್ಕೊಂಡು ಗುಬ್ಬಚ್ಚಿ ಥರ ಮಲ್ಕೊಂಬಿಡ್ತಾರೆ. ಅದು ಆ ಥರ ಯಾರು ಮಲ್ಕೋತಾರೋ ಲಿವರ್ ಡ್ಯಾಮೇಜ್ ಆಗುತ್ತೆ, ಜಾಂಡಿಸ್ ಬರುತ್ತೆ. ಇದು ಮೊದಲನೇದು. ಇದು ಬಾಡಿ ಎಕಾಲಜಿ, ಇದು ಪರಾಶರ ಹೇಳಿದ್ದಾರೆ. ಮಂಡಿಯನ್ನು ಒಂದು ಕಾಲ ಮೇಲೆ ಇನ್ನೊಂದು ಕಾಲು ಹಿಂಗೆ ಹಾಕೊಂಡು ಮಲ್ಕೋತಾರೆ, ಹಿಂಗೆ ಒಂದ್ರ ಮೇಲೆ ಹಿಂಗೆ ಹಾಕೊಂಡು ಮಲ್ಕೊಂಬಿಡ್ತಾರೆ. ಕೆಲವರು ಮಲಗಿರ್ತಾರೆ, ಈ ಪಾದ ತಗೊಂಡು ಈ ಕಾಲನ್ನ ಇದ್ರ ಮೇಲೆ ರೆಸ್ಟ್ ಮಾಡ್ತಾರೆ. ಯಾವಾಗಾಗತ್ತೋ ಇಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ. ಯಾವಾಗ ಈ ಕಡೆ ಸೈಡ್ ಬ್ಲಡ್ ಸರ್ಕ್ಯುಲೇಷನ್ ಆಗಲಿಲ್ಲ, ಅವ್ರಿಗೆ ನಮ್ನೆಸ್ ಜಾಸ್ತಿ ಆಗುತ್ತೆ, ಟಿಶ್ಯೂಸ್ ಬೇಗ ಕಮ್ಮಿ ಆಗಿಬಿಡುತ್ತೆ, ಅಂದರೆ ಸ್ಟ್ರೆಂತ್ ಕಮ್ಮಿ ಆಗುತ್ತೆ ಟಿಶ್ಯೂಸ್ನಲ್ಲಿ. ಟಿಶ್ಯೂಸ್ ಅಂದ್ರೇನು? Collection of cells is called tissue ಅಂತಾರೆ. ಜೀವಕೋಶಗಳ ಸಮೂಹವೇ ಟಿಶ್ಯೂ. ಆ ಟಿಶ್ಯೂಗೆ ರಕ್ತಗಳು ಹೋಗಲಿಲ್ಲ ಅಂದರೆ ಆಯಾ ಆರ್ಗನ್ಗಳಿಗೆ ರಕ್ತ ಪಾಸ್ ಆಗೋದಿಲ್ಲ. ಅದರಿಂದ ಸೆಲ್ಲು, ಟಿಶ್ಯೂ, ಟಿಶ್ಯೂಯಿಂದ ಆರ್ಗನ್, ಆರ್ಗನಿಂದ ಸಿಸ್ಟಮ್ಸ್ ಅಂತ ಇದು ಮೆಡಿಕಲ್ ಸೈನ್ಸ್ ಹೇಳುತ್ತೆ. ಇದನ್ನೇ ನಮ್ಮ ಪ ಪ ವಿಷ್ಣು ಪುರಾಣದಲ್ಲಿ ಮತ್ತು ಪರಾಶರ ಸಂಹಿತೆಯಲ್ಲಿ, ಮನುಶ್ರುತಿನಲ್ಲಿ ಸ್ನಾಯುಗಳು, ಅಸ್ಥಿಗಳು, ಮಜ್ಜೆ ಇವಕ್ಕೆಲ್ಲ ರಕ್ತ ಸಲೀಸಾಗಿ ಆಕ್ಸಿಜನ್ ಆಗಿ ನಡಿಬೇಕು ಅಂದರೆ ಅಂಗಾತವಾಗಿ ಫಸ್ಟ್ ಮಲಗಬೇಕಂತೆ ಮೊದಲು. ಅಂದರೆ ಆಕಾಶ ನೋಡಬೇಕು, ಎರಡು ಶವಾಸನದಲ್ಲಿ ಶವ ಥರ ಮಲಗಬೇಕಂತೆ. ಮೊದಲು ನಿದ್ರೆಯನ್ನು ಶವಾಸನದಲ್ಲಿ ಪ್ರಾರಂಭ ಮಾಡು ಅಂತ ಹೇಳುತ್ತೆ. ಶವಾಸನದಿಂದ ಎಡಭಾಗಕ್ಕೆ ಮೊಗ್ಗಲಾಗಿ ಮಲಗು, ಸ್ವಲ್ಪ ಸಮಯ ನಂತರ ಬಲಭಾಗಕ್ಕೆ ಪಾರ್ಶ್ವಭಾಗ, ವಾಮ ದಕ್ಷಿಣ ವಾಮ ದಕ್ಷಿಣ ಊರ್ಧ್ವಮುಖವಾಗಿ ಮೊದಲು ಮಲಗು, ಆಮೇಲೆ ವಾಮ ದಿಕ್ಕಿಗೆ ತಿರುಗು, ಆಮೇಲೆ ದಕ್ಷಿಣ ಅಂದರೆ ಬಲಭಾಗಕ್ಕೆ ರೊಟೇಟ್ ಮಾಡು ಮಲಗು ಅಂತ ಹೇಳ್ತಾರೆ. ಆಗ ಲಕ್ವ, jaundice, liver damage, kidney stone ಬರೋದು ಕಮ್ಮಿ ಆಗತ್ತೆ ಅಂತ ಆಗಲೇ ಹೇಳಿದ್ದಾರೆ. ಇದು ನಿದ್ರೆಯಲ್ಲಿ ಒಳ್ಳೆ ಸಂಸ್ಕಾರ ಯೂಸ್ ಮಾಡಿದ್ರೆ ಆರೋಗ್ಯ ಬೆನಿಫಿಟ್, ಇದು ನಮಗೆ ಬೆನಿಫಿಟ್ಸ್. ಇದನ್ನೆಲ್ಲ ನಾನು ಏನು ಹೇಳೋದು ಅದು ಯಾವುದೂ ಮಾಡಲಿಲ್ಲ ಅಂದರೆ ಏನು ನಿದ್ರಾ ಸಂಸ್ಕಾರ ಬರೋದೇನು? ಅನಾರೋಗ್ಯ, ರೋಗ ಪೀಡಿತನಾಗ್ಬಿಡ್ತಾನೆ. ಒಂದು ನಿದ್ರೆ ಮಾಡುವಾಗ ಒಂದು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೊಗೋಬೇಕು ಅಂತ ಹೇಳ್ತಾರೆ. ಅರೆ ನಿದ್ದೆ ಮಾಡೋಕ್ಕೆ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ನೀವು ತೊಗೋತೀರ ನಿದ್ದೆ ಬಂದಿಲ್ಲ ಅಂತ. ಆದರೆ ವಿಷ್ಣು ಪುರಾಣದಲ್ಲಿ ಒಂದು ಮಂತ್ರ ಹೇಳಿದ್ದಾರೆ. ಆ ಮಂತ್ರ ನೀನು ನೂರೆಂಟು ಸಲ ಜಪ ಮಾಡಿಬಿಟ್ಟು ಮಲ್ಕೊಂಡ್ರೆ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಏನಾಗ್ತಿತ್ತೋ ಅದು ಹತ್ತರಷ್ಟು ಫಲಪ್ರಾಪ್ತಿ ಆಗುತ್ತಂತೆ. ಆಗ ನೆಗೆಟಿವ್ ಎನರ್ಜಿ ಎಲ್ಲ, ನೆಗೆಟಿವ್ ಎನರ್ಜಿ ಬಾಡಿನಲ್ಲಿ, ಮೈಂಡಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಮೈಂಡಲ್ಲಿ, ಸೋಲಲ್ಲಿರ್ತಕ್ಕಂಥ ನೆಗೆಟಿವ್ ಪವರ್ ಎಲ್ಲ ಉತ್ತರ ದಿಕ್ಕು ಎಳ್ಕೊಂಬಿಡುತ್ತಂತೆ ಆ ಮೆಡಿಷನ್ನಿಂದ. ಯಾವ ಮೆಡಿಷನು? ಮಂತ್ರದ ಪವರಿಂದ. ಆದ್ದರಿಂದ ಹೊಟ್ಟೆಗೆ ಊಟ ಬಿತ್ತು, ಮನಸ್ಸಿಗೆ ಹಿತಕರವಾದಂಥ ಟಿ ವಿ, ಮ್ಯೂಸಿಕ್ಕು, ಪುಸ್ತಕ ಓದಿದ್ದೀರಾ, ಸೋಲ್ಗೇನು ಓದಿದ್ದೀರಿ, ಸೋಲ್ಗೇನು ಹಾಕಿದ್ದೀರಿ? ಏನೂ ಇಲ್ಲ. ಸೋಲ್ಗೊಂದು ಊಟ ಕೊಡಬೇಕಂತೆ, ಏನು? ಮಂತ್ರ ಪವರ್. ಅದರಿಂದ ನಿದ್ರೆ ಮಾಡೋಕ್ಕೆ ಮುಂಚೆ ಹಾಸಿಗೆ ಮೇಲೆ ಕೂತ್ಕೊಂಡು ಶಯನೇ ಪದ್ಮನಾಭ ಅಂತ ಶಾಸ್ತ್ರ ಹೇಳುತ್ತೆ. ಶಯನ ಮಾಡುವ ಅಂದರೆ ನಿದ್ರೆ ಮಾಡುವಾಗ ಓಂ ಪದ್ಮನಾಭಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಪದ್ಮನಾಭಾಯ ನಮಃ ಅಂತ ಹೇಳಿ ಅಂತ. ನಿದ್ರಾ ಸಂಸ್ಕಾರದಲ್ಲಿ ಮಂತ್ರ ಸಂಸ್ಕಾರ, ನಿದ್ರೆಗೆ ಒಂದು ಸಂಸ್ಕಾರ ಕೊಡ್ತಾ ಇದ್ದೀವಿ. ಕಲ್ಲಿಗೆ ಒಬ್ಬ ಶಿಲ್ಪಿಗೆ ಕೆತ್ತಿ ಒಂದು ವಿಗ್ರಹ ಮಾಡಿ ಅದಕ್ಕೆ ಒಂದು ಸಂಸ್ಕಾರ ಕೊಡ್ತಾನೋ, ವಿಗ್ರಹ ಒಂದು ಮೂರ್ತಿ ಅಂತ ಹೇಳ್ತಾನೋ, ಹಾಗೆ ಈ ದೇಹಕ್ಕೆ, ಈ ಆತ್ಮಕ್ಕೆ, ಈ ಮನಸ್ಸಿಗೆ ನಿದ್ದೆ ಮಾಡೋಕ್ಕೆ ಮುಂಚೆ ಒಂದು ಸಂಸ್ಕಾರ ಕೊಡಬೇಕು. ಏದು ಮಂತ್ರ ಸಂಸ್ಕಾರ. ಹೇಗೆ ಮಾಡಬೇಕು? ಈ ಚಿನ್ಮುದ್ರೆ ನೋಡಿ, ಈ ಮುದ್ರೆ ಶುಕ್ರ ಮತ್ತು ಗುರು, ಹೆಬ್ಬೆಟ್ಟು ಶುಕ್ರ, ತೋರು ಬೆರಳು ಗುರು, ಈ ಮೂರನ್ನು ಸೇರಿಸಿ ಹಿಂಗಿಟ್ಬಿಟ್ಟು ಹಾಸಿಗೆ ಮೇಲೆ ಕೂತ್ಕೊಂಡು ಮನಸ್ಸಿನಲ್ಲೋ ಅಥವಾ ಜೋರಾಗೋ ಓಂ ಪದ್ಮನಾಭಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಪದ್ಮನಾಭಾಯ ನಮಃ ಅಂತ ಅಂದರೆ ದೃಶ್ಯ ಮಾಧ್ಯಮ, ಆಕ್ಯುಪ್ಯೂಟಲ್ ಲೋಬಿ ಹಿಮ್ಮೆದಲು, ಶ್ರವ ಇದು ಆಡಿಯೋ ಅಂದರೆ ಶ್ರವಣ ಟೆಂಪ್ರಲ್ ಲೋಬಿ, ಮತ್ತು ಆ್ಯಕ್ಟಿವಿಟೀಸ್ ಮಾಡೋದು ಫ್ರಂಟಲ್ ಲೋಬಿ, ಪ್ಯಾರಿಟಲ್ ಲೋಬಿ, ಸ್ಮರಣಾ ಶಕ್ತಿ ಇರತಕ್ಕಂಥ ಬ್ರೈನ್ಗೆ ಆ ಅಯಾನಿಕ್ ಕರೆಂಟ್, ಬ್ರೈನಲ್ಲಿರತಕ್ಕಂಥ ನ್ಯೂರಾನ್ಸು ಈ ಮಂತ್ರದಿಂದ ಅಯಾನಿಕ್ ಎನರ್ಜಿಯನ್ನು, ಕರೆಂಟನ್ನು ಪಾಸ್ ಮಾಡುತ್ತಂತೆ. ಓಂ ಪದ್ಮನಾಭಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಪದ್ಮನಾಭಾಯ ನಮಃ ಅಂತ ಮಂತ್ರ ಹೇಳ್ತಾ ಇದ್ರೆ ನೂರೆಂಟು ಸಲ ಬ್ರೈನಲ್ಲಿರತಕ್ಕಂಥ ನ್ಯೂರಾನ್ಸ್ ಅಯಾನಿಕ್ ಕರೆಂಟನ್ನು, ಅಯಾನಿಕ್ ಅನ್ನು ಎನರ್ಜಿ ಪ್ರೊಡ್ಯೂಸ್ ಮಾಡಿ ಮನಸ್ಸನ್ನು ತಂಪು ಮಾಡಿ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಗೊಂಡ್ರು ನಿದ್ದೆ ಬರೋಲ್ಲ. ಅಂಥದ್ರಲ್ಲೂ ಈ ಮಂತ್ರ ಹೇಳಿಬಿಟ್ರೆ ಅವನು ಎರಡೇ ಐದರಿಂದ ಹತ್ತು ನಿಮಿಷಕ್ಕೆ ಹಂಗೆ ನಿದ್ದೆ ಹೋಗ್ಬಿಡುತ್ತೆ, ಗಾಢವಾದ ನಿದ್ದೆ. ಈ ಮಂತ್ರಶಕ್ತಿಯಿಂದ ಸೋಲ್ ಏನು ಮಾಡುತ್ತೆ, ನಾಳೆ ಆಗುವ ಸೂಚನೆಯನ್ನು ಕನಸು ಮುಖಾಂತರ ತಿಳಿಸುತ್ತಂತೆ. ನಿದ್ರಾ ಸಂಸ್ಕಾರದಲ್ಲಿ ಕನಸು ಕಾಣಬಹುದು ಕಾಣಬಹುದಂತೆ. ಮಂತ್ರ ಹೇಳಿದ್ರೆ ಒಳ್ಳೆ ಸಮಾಚಾರಗಳು, ಒಳ್ಳೆ ದೃಶ್ಯಗಳು ಕನಸಲ್ಲಿ ಕಾಣುತ್ತೆ. ಮಂತ್ರ ಹೇಳಿ ಮಲಗಲಿಲ್ಲ ಅಂದರೆ ಭೂತ ಪ್ರೇತಗಳು, ಮಾಟ ಮಂತ್ರಗಳು, ನೆಗೆಟಿವ್ ಎನರ್ಜಿಗಳು ಮತ್ತು ಏನೇನೋ ಕೆಟ್ಟದೆಲ್ಲ ಕಾಣುತ್ತಂತೆ ಕನಸಿನಲ್ಲಿ. ನಿದ್ರಾನು ಸಂಸ್ಕಾರ ಆದರೆ ಒಳ್ಳೆ ಶಕುನವನ್ನು, ಒಳ್ಳೆ ಕನಸನ್ನು ಕಾಣಬೇಕು ಅಂದರೆ ನಿದ್ರೆಗೊಂದು ಸಂಸ್ಕಾರ ಕೊಡಬೇಕು ಮಂತ್ರದಿಂದ ಅಂತ ಇದನ್ನು ಹೇಳಬೇಕು. ಮಂತ್ರ ಹೇಳಿಲ್ಲ ರೀ ನಾವು ಹಂಗೆ ಮಲ್ಕೊಂಡ್ಬಿಡ್ತೀನಿ ಅಂದರೆ ಏನೇನೋ ಕೆಟ್ಟ ಕನಸು ಬರುತ್ತೆ. ನಾಳೆ ನಾಳಿದ್ದು ಏನಾಗುತ್ತೆ ಅನ್ನೋದು ಕೆಟ್ಟದ್ದು ಈಗಲೇ ಕಾಣ್ಬೋದು ಕನಸಲ್ಲಿ. ನಾಳೆ ಏನೇನು ಒಳ್ಳೇದಾಗುತ್ತೆ ಅನ್ನೋದು ಕನಸಲ್ಲೂ ಕಾಣ್ಬೋದಂತೆ ಒಳ್ಳೆ ಸಂಸ್ಕಾರ ಬಂದಾಗ ನಿದ್ರೆಗೆ. ಅದೇ ನಿದ್ರೆಗೆ ಸಂಸ್ಕಾರ ಕೊಡಲಿಲ್ಲ ಅಂದಾಗ ಬರೀ ಸೆಕ್ಸ್ ಬಗ್ಗೆ, ಬರೀ ಕೆಟ್ಟ ಕೆಟ್ಟ ಥಾಟ್ಗಳನ್ನ, ಕೆಟ್ಟ ಕೆಟ್ಟ ಬಗ್ಗೆ ಚಿಂತನೆ ಮಾಡಿ ಕೆಟ್ಟ ಮಾತಾಡ್ಬಿಟ್ಟು ಮಲ್ಕೊಂಬಿಟ್ಟ ಅಂದರೆ ಆ ನಿದ್ರೆಯಲ್ಲಿ ಫಲ ಪ್ರಾಪ್ತಿ ಆಗೋದಿಲ್ವಂತೆ. ಆದ್ದರಿಂದ ಇನ್ನೂ ಸ್ಟ್ರಾಂಗಾಗಿ ಚೆನ್ನಾಗಿ ನಾವು ಒಳ್ಳೆ ನೂರಾರು ವರ್ಷ ಆರಾಮಾಗಿ ನಿದ್ದೆ ಮಾಡಿ ಒಳ್ಳೆ ಹಸನ್ಮುಖಿ ಆಗಿರಬೇಕು, ಮುಖದಲ್ಲಿ ಒಳ್ಳೆ ವರ್ಚಸ್ಸು ಬರಬೇಕು, ಒಳ್ಳೆ ಬ್ಯೂಟಿ ಬರಬೇಕು ಅನ್ನೋದಾಗಿದ್ದರೆ ಇನ್ನೂ ಒಂದು ವಿಶೇಷವಾದ ಮಂತ್ರ ಇದೆ, ಅಡ್ವಾನ್ಸ್ ಲೆವೆಲ್ಲು. ಓಂ ಅನಂತ ಪದ್ಮನಾಭಾಯ ನಮಃ, ಓಂ ಅನಂತ ಪದ್ಮನಾಭಾಯ ನಮಃ, ಓಂ ಅನಂತ ಪದ್ಮನಾಭಾಯ ನಮಃ, ಓಂ ಅನಂತ ಪದ್ಮನಾಭಾಯ ನಮಃ ಅಂತ ಹೇಳಬೇಕಂತೆ. ಅನಂತ ಅನ್ನೋದೊಂದು ಸರ್ಪದ ಹೆಸರು.
ಒಂದು ಹಾವಿನ ಹೆಸರು. ಆ ಅನಂತ ಅನ್ನೋ ಒಂದು ಸರ್ಪದ ಮೇಲೆ ಭಗವಂತ ಮಹಾವಿಷ್ಣು ಮಲಗಿದ್ದಾನಂತೆ, ಅದಕ್ಕೆ ಅವನು ಅನಂತ ಪದ್ಮನಾಭ ಅಂತ ಕರೀತಾರೆ. ಆದ್ದರಿಂದ ನೀವು ಹಾಸಿಗೆ ಅನ್ನೋ ಮಂಚದ ಮೇಲೆ ಮಲಗಿ, ಮಂಚ ಒಂದೊಂದು ಆಸನ, ಆ ಆಸನದ ಮೇಲೆ ಹಾಸಿಗೆ ಹಾಕಿದ್ದೀರಾ, ಅದು ಒಂದು ಅನಂತ. ಅಥವಾ ಒಂದು ಚಾಪೆ, ನೆಲ ಒಂದು ಆಸನ, ಆ ನೆಲದ ಮೇಲೆ ಒಂದು ಚಾಪೆ ಹಾಕಿದ್ದೀರಾ, ಇಲ್ಲ ಒಂದು ನೆಲದ ಮೇಲೆ ಒಂದು ಕಂಬಳಿ ಹಾಕಿದ್ದೀರಾ, ಆ ಕಂಬಳಿನೇ ಒಂದು ಅನಂತ. ಭೂಮಿ ಆಸನ, ಆ ಭೂಮಿ ಮೇಲೆ ಒಂದು ಒಂದು ಮೀಡಿಯಾ, ಒಂದು ಏಜೆಂಟು ನಮ್ಮ ಶರೀರಕ್ಕೂ ಭೂಮಿಗೂ ಮಧ್ಯೆ ಹಾಸಿಗೆ ಇರ್ಬೋದು, ಕಂಬಳಿ ಇರ್ಬೋದು, ಇಲ್ಲ ಕೃಷ್ಣಾರ್ಜುನ ಇರ್ಬೋದು, ಇಲ್ಲ ಒಂದು ಬೆಡ್ಶೀಟ್ ಇರ್ಬೋದು, ಇಲ್ಲ ಒಂದು ದರ್ಬೆ ಇರ್ಬೋದು, ದರ್ಭಶಯನ. ಅದರಿಂದ ಭೂಮಿ ಮತ್ತು ನಮ್ಮ ಶರೀರಕ್ಕೆ ಮಧ್ಯೆ ಬರುವಂಥ ಆ ಅದಕ್ಕೆ ಅನಂತ ಅಂತ ಕರೀತಾರೆ. ಇದನ್ನು ವಿಷ್ಣು ಪುರಾಣದಲ್ಲಿ ಹೇಳ್ತಾರೆ. ಆದ್ದರಿಂದ ಈ ಆಸನ, ಭೂಮಿಯನ್ನು ಆಸನ ಮೇಲೆ, ಅನಂತ ಅನ್ನೋ ಒಂದು ವಸ್ತು ಮೇಲೆ ನಾವು ಶಯನ ಮಾಡಿದ್ರೆ ಸುಖವಾದ ನಿದ್ರೆಯಿಂದ ಬಂದು ರೋಗಮುಕ್ತನಾಗ್ತಾನೆ. ಆದ್ದರಿಂದ ನಿದ್ರಾ ಸಂಸ್ಕಾರದಿಂದ ಹಲವಾರು ರೋಗಗಳನ್ನು ಹೇಗೆ ಬಿಡುಗಡೆ ಮಾಡ್ಕೋಬೋದು, ನಿದ್ರಹೀನತೆಯಿಂದ ನಿದ್ರಾ ಅನ್ನೋ ಸಂಸ್ಕಾರ ಸರಿಯಾಗಿ ಪಾಲನೆ ಮಾಡಲಿಲ್ಲ ಅಂದರೆ ಎಷ್ಟೊಂದು ರೋಗಗಳನ್ನ ನಾವು ಆಹ್ವಾನ ಮಾಡ್ಕೋಬೋದು ಅನ್ನೋದನ್ನು ನಾನು ಈ ವಾರ ಪೂರ್ತಿ ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ಈ ನಿದ್ರಾ ಸಂಸ್ಕಾರ ನಿಮ್ಮ ಜೀವನ ಶೈಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.